ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎರಡು ದಿನ ದಿಲ್ಲಿ ಪ್ರವಾಸ. ಈ ವಾರವೇ ವಿಧಾನಸಭೆ ಉಪಕದನ ಟಿಕೆಟ್ ಅಂತಿಮ. ಬಿಜೆಪಿ ಜೆಡಿಎಸ್ನಲ್ಲಿ ಗರಿಗೆದರಿದ ಚಟುವಟಿಕೆ. ಸ್ಮಾರ್ಟ್ ಸಿಟಿ ಯೋಜನೆ ಗಡುವು ಇದೇ ತಿಂಗಳ ಅಂತ್ಯ. ಬದಲಾಗದ ರಾಜ್ಯದ ಏಳು ನಗರಗಳ ದುಸ್ಥಿತಿ. ಕಾಮಗಾರಿಗಳು ಬಾಕಿ, ಬಿಲ್ ಮಾಡಿಸಿದ್ದಷ್ಟೇ ಸಾಧನೆ. ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ಯುಕೆಜಿ ಆರಂಭಕ್ಕೆ ವಿರೋಧ. ಸರ್ಕಾರದ ವಿರುದ್ಧ ಸಿಡಿದೆದ್ದ ಅಂಗನವಾಡಿ ಕಾರ್ಯಕರ್ತೆಯರು. ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಗೆ ನಿರ್ಧಾರ. ಜೈಲಿನಲ್ಲಿ ಜಗ್ಗುದಾದ ಟೀಮ್ ಮೇಲೆ ಅಟ್ಯಾಕ್ ಸಾಧ್ಯತೆ. ಬೆಂಗಳೂರಿಂದ ಬೇರೆ ಜೈಲಿಗೆ ಶಿಫ್ಟ್ಗೆ ಎಸ್ಪಿಪಿ ಮನವಿ. ಎಸ್ಪಿಪಿ ಮನವಿ ಪುರಸ್ಕರಿಸಿದ್ರೆ ತುಮಕೂರು ಜೈಲಿಗೆ ದರ್ಶನ್. ಸಲಿಂಗಕಾಮ ಪ್ರಕರಣದಲ್ಲಿ ಸೂರಜ್ಗೆ ಮತ್ತೆ ಸಂಕಷ್ಟ. ಮತ್ತೊಬ್ಬ ಸಂತ್ರಸ್ತನಿಂದ ಇಂದು ಕೇಸ್ ದಾಖಲು ಸಾಧ್ಯತೆ. ಸಂಜೆ ವೇಳೆ ಸಿಐಡಿ ಕಸ್ಟಡಿಗೆ ಪಡೆದು ತನಿಖೆ.